Snow Music Studio.
Snow Music Studio.
Bangarpet ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕಾಗಿ ನಡೆದಂತಹ ಚುನಾವಣೆಯಲ್ಲಿ ಎನ್ ಗೋವಿಂದ ಸದಸ್ಯರು ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದು, ಅದೇ ರೀತಿ ಚಂದ್ರವೇಣಿರವರು ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವುದು ಚುನಾವಣಾ ಅಧಿಕಾರಿಯಾದ ಡಾಕ್ಟರ್ ವೆಂಕಟೇಶ್ ಘೋಷಣೆ ಮಾಡಿದ್ದಾರೆ.
ರೈಟ್. I want ಈ ದಿನ ಪುರಸಭೆಯ ಮೂರನೇ ಅವಧಿಗೆ ಅಧ್ಯಕ್ಷರು, ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲು ಇವತ್ತು ಏನಿಲ್ಲ, ಎಕೋ ಬರುತ್ತಲ್ಲ, ಎಕೋ ಬರುತ್ತೆ, ಬೇಡ. ಸರ್ಕಾರ ಪರಿಶಿಷ್ಟ ಜಾತಿಯ ಅಭ್ಯರ್ಥಿಯನ್ನ ಅಧ್ಯಕ್ಷ ಸ್ಥಾನಕ್ಕೆ ಮೀಸಲಿಟ್ಟಿದ್ದು, ಸಾಮಾನ್ಯ ಮಹಿಳೆಯನ್ನಾಗಿ ಉಪಾಧ್ಯಕ್ಷ ಸ್ಥಾನಕ್ಕೆ ಮೀಸಲಿಟ್ಟು ಸರ್ಕಾರ ಆದೇಶ ಹೊರಡಿಸಿದೆ. ಈ ಆದೇಶದ ಅನ್ವಯ ಚುನಾವಣಾ ಅಧಿಕಾರಿ ಆಗಿರ್ತಕ್ಕಂಥ ತಹಸೀಲ್ದಾರ್ ವೆಂಕಟೇಶ್ ಅವರು ಇವತ್ತು ಚುನಾವಣಾಧಿಕಾರಿ ಕೆಲಸ ಮಾಡಿದ್ದಾರೆ. ಮೊದಲಿಂದ ಕೂಡ ಬಂಗಾರಪೇಟೆ ಪುರಸಭೆ ಒಗ್ಗಟ್ಟಿಗೆ ಹೆಸರುವಾಸಿ ಆಗಿರ್ತಕ್ಕಂಥದ್ದು. ಇಲ್ಲಿ ಯಾವುದೇ ಪಕ್ಷ ಇದ್ರೂ ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಹೋಗ್ತಕ್ಕಂಥದ್ದು ಪರಿಪಾಠ. ಈ ದಿಸೆಯಲ್ಲಿ ಇವತ್ತು ಕೂಡ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನದಂತೆ, ಪಕ್ಷದ ನಿರ್ಧಾರದಂತೆ ಇವತ್ತು ಅನೇಕ ಜನ ಅಭ್ಯರ್ಥಿಗಳು ನಮ್ಮಲ್ಲಿ ಪ್ರಬಲ ಅಭ್ಯರ್ಥಿಗಳಿದ್ದರೂ ಕೂಡ ಪಕ್ಷ ಇವತ್ತು ಗೋವಿಂದರವರಿಗೆ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ಆಶೀರ್ವಾದ ಮಾಡಿದೆ. ಅದೇ ರೀತಿಯಾಗಿ ಚಂದ್ರವೇಣಿರವರನ್ನ ಉಪಾಧ್ಯಕ್ಷರನ್ನಾಗಿ ಈ ಪುರಸಭೆಯಲ್ಲಿ ಆಯ್ಕೆ ಮಾಡಿರ್ತಕ್ಕಂಥದ್ದು ಬಹಳ ವಿಶೇಷ ಕೂಡ. ಈ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಎಲ್ಲ ರೀತಿಯ ಸಹಕಾರ ಕೊಟ್ಟಂತಹ ಪುರಸಭೆ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶಂಶೀರ್ ಬಾಬಣ್ಣವರು, ನಗರಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಕುಮಾರ್ ಅವರು, ಮಾಜಿ ಉಪಾಧ್ಯಕ್ಷರು ಸದಸ್ಯರಾಗಿರ್ತಕ್ಕಂಥ ಅರುಣಾಚಲ ಮಣಿಯಣ್ಣವರು, ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಗಂಗಮ್ಮ ಅವರು, ಫರ್ಜಾನಾ ಸುಹೇಲ್ ಅವರು, ಪನ್ನಿ ಅವರು, ಶಾರದಮ್ಮನವರು, ರತ್ನಮ್ನವರು ಮತ್ತು ಶಫಿ ಅವರು, ಸುನೀಲ್ ಅವರು, ಪ್ರಶಾಂತ್ ಅವರು ಒಮ್ಮತಕಾರವನ್ನು ಕೊಟ್ಟು ಈ ಮುಖಂಡರಾಗಿರ್ತಕ್ಕಂಥ ಎಸ್ ಎ ಪಾರ್ಥಸಾರಥಿ ಅವರು, ನಂಜಪ್ಪನವರು, ಗೋವಿಂದರಾಜು ಅವರು ಎಲ್ಲರೂ ಸೇರಿ ಒಮ್ಮತ ಆಯ್ಕೆ ಮಾಡಿದ್ದಾರೆ. ಬಹುಶಃ ಈ ಆಯ್ಕೆ ಏನು ಮಾಡಿದ್ದಾರೆ, ಕಾಂಗ್ರೆಸ್ ಪಕ್ಷದ ಸರ್ವಸಮ್ಮತವಾಗಿರ್ತಕ್ಕಂಥ ಆಯ್ಕೆ. ನಮ್ಮ ಪಕ್ಷದಲ್ಲಿ ಎಲ್ಲ ಸಮುದಾಯದವರಿಗೂ ಎಲ್ಲ ಜಾತಿಯವರಿಗೂ ಅವಕಾಶ ಕೊಡಬೇಕಂತಕ್ಕಂಥದ್ದು ಮೊದಲಿರ್ತಕ್ಕಂಥ ಒಂದು ಪಾಠ. ಈಗಾಗಲೇ ಪರಿಶಿಷ್ಟ ಜಾತಿಯಲ್ಲಿ ಬಲವಿ ಸಮುದಾಯಕ್ಕೆ ಸೇರಿದ ಇಬ್ಬರನ್ನ ಈ ಪುರಸಭಾ ಅಧ್ಯಕ್ಷರನ್ನಾಗಿ ಮಾಡಿದ್ದೀವಿ. ಬೋವಿ ಸಮಾಜವು ಕೂಡ ನಮ್ಮೊಟ್ಟಿಗೆ ಇರೋದ್ರಿಂದ ಈ ಬಾರಿ ಪರಿಶಿಷ್ಟ ಜಾತಿಯ ಬೋವಿ ಸಹ ಸಮಾಜಕ್ಕೆ ಅಧ್ಯಕ್ಷ ಸ್ಥಾನವನ್ನ ನಾವಿವತ್ತು ಅಧ್ಯಕ್ಷರನ್ನಾಗಿ ಮಾಡಿದ್ದೇವೆ. ಜೊತೆಗೆ ಉಪಾಧ್ಯಕ್ಷರಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಚಂದ್ರವೇಣಿರವರು ಹಿಂದೆ ಅಧ್ಯಕ್ಷ ಸ್ಥಾನದ ಆಕಾಂಕ್ಷಿಯಾಗಿದ್ದರು. ಕಾರಣಾಂತರದಿಂದ ಅವರಿಗೆ ಅಧ್ಯಕ್ಷ ಸಿಗಲಿಲ್ಲ. ಇವತ್ತು ಪಕ್ಷ ಅವರ ಹಿರಿತನವನ್ನ, ಅವರ ಪಕ್ಷಕ್ಕಿರ್ತಕ್ಕಂಥ ಲಾಯಲ್ಟಿಯನ್ನು ಗುರುತಿಸಿ ಇವತ್ತು ಅವರನ್ನ ಉಪಾಧ್ಯಕ್ಷರನ್ನಾಗಿ ಮಾಡಿದೆ. ಹೀಗೆ ಎಲ್ಲ ಸಮುದಾಯಕ್ಕೂ ಕೂಡ ಏನಾದರೂ ಅವಕಾಶ ಸಿಗುತ್ತೆ ಅಂದರೆ ಅದು ಕಾಂಗ್ರೆಸ್ ಪಕ್ಷದಲ್ಲಿ ಮಾತ್ರ. ಆದ್ದರಿಂದ ನಾವೆಲ್ಲ ಇವತ್ತು ಒಟ್ಟಾಗಿ ಯುವಕರು ಆಗಿರ್ತಕ್ಕಂಥ ಗೋವಿಂದರವರು, ಅವರ ಹೆಗಲ ಮೇಲೆ ಬಹಳಷ್ಟು ದೊಡ್ಡ ಜವಾಬ್ದಾರಿ ಇದೆ. ಇವತ್ತು ನಾನೇನು ಬಂಗಾರಪೇಟೆಯನ್ನು ಸ್ಮಾರ್ಟ್ ಸಿಟಿ ಮಾಡ್ಬೇಕಂತ ಹೊರಟಿದ್ದೀನಿ. ಆ ಜವಾಬ್ದಾರಿಯನ್ನು ಹಿರಿಯರಾಗಿರ್ತಕ್ಕಂಥ ಪಾರ್ಥಣ್ಣವರು, ಬಾಬಣ್ಣವರು, ಅರುಣಾಚಲ ಮಣ್ಣಣ್ಣವರು ಮತ್ತು ಅನೇಕರನ್ನು ಕೂಡ ಸೇರಿಸ್ಕೊಂಡು, ಶಫಿ ಆದಿಯಾಗಿ ಎಲ್ಲ ಸೀನಿಯರ್ನ ಸೇರಿಸ್ಕೊಂಡು ಅವರ ಸಲಹೆ, ಅವರ ಸೂಚನೆ ಮೇರೆಗೆ ಈ ಪುರಸಭೆಯನ್ನು ಇನ್ನಷ್ಟು ಬಲಿಷ್ಠಗೊಳಿಸಲಿಕ್ಕೆ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಮ್ಮ ಅಣ್ಣ ಏನು ಹೇಳಿದಾನ ಆ ಥರ ನಡ್ಕೊಳೋದಕ್ಕೆ ಎಲ್ಲರಿಗೂ ಸದಸ್ಯರನ್ನ ಜೊತೆಯಲ್ಲಿ ಕೂಡಿ ಎಲ್ಲರ ಹತ್ರ ಜೊತೆಯಲ್ಲಿ ಮಾತಾಡಿ ಏನು ಇಟ್ಕೊಂಡು ರಾತ್ರಿಯಾಗಲೂ ಕೆಲಸ ಮಾಡ್ತೀನಿ. ಎಲ್ಲರಿಗೂ ಬಂಗಾರಪೇಟೆಯಲ್ಲಿ ಒಳ್ಳೆಯ ಹೆಸರು ತಗೊಂಬಂದು ಕೊಡ್ತೀನಿ ಯಜಮಾನ್ರಿಗೆ.
ನಾವೆಲ್ಲ ಕೆಳಗಡೆ.